ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ರಿಗೂ ತಮ್ಮಲೈ ನೋಡಿ ಗೊತ್ತಾಗಿದೆ. ಹೌದು, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾವು ಹೋಮ ಸುಡಿಸಿ ಅದರಿಂದ ಬರುವಂತಹ ಕುಂಕುಮ ಆಗಿರ್ಬೋದು, ಇಲ್ಲ ಅವರು ಕೊಡುವಂಥ ಕಪ್ಪಾಗಿರ್ಬೋದು, ಅದು ಏನೆಲ್ಲ ಉಪಯೋಗ ಮತ್ತು ಅದರಿಂದ ಏನೆಲ್ಲ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ತಿಳಿಯೋಣ ಬನ್ನಿ. ಇವತ್ತಿನ ನನ್ನ ಅನಿಸಿಕೆ ಅಭಿಪ್ರಾಯನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಇದು ಸರಿ ತಪ್ಪು ಅನ್ನೋದಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ತಪ್ಪಿದರೆ ನಾನು ಮುಂದಿನ ವಿಡಿಯೋದಲ್ಲಿ ತಿದ್ಕೋತೀನಿ. ಬೇಜಾರೇನಿಲ್ಲ, ನಿಮ್ಮ ಕಮೆಂಟ್ಗಾಗಿ ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ ಖಂಡಿತ ವೆಯ್ಟ್ ಮಾಡ್ತಾ ಇರ್ತೀನಿ. ಇವಾಗ ನಾವು ಒಂದು ಹೋಮ ಸುಡಿಸ್ತೀವಿ. ಏನಕ್ಕೆ ಹೋಮ ಸುಡಿಸ್ತೀವಿ ಅಂತಂದರೆ, ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗಲಿ ಅಂತ ಹೋಮನ ಸುಡಿಸ್ತೀವಿ. ಮನೇಲಾಗಿರ್ಬೋದು, ಇಲ್ಲ ಹೊರಗಡೆ ದೇವಸ್ಥಾನದಲ್ಲಾಗಿರ್ಬೋದು. ಇವಾಗ ನಾವೆಲ್ಲಾದರೂ ಹೋಗಿ ಒಂದು ಶಾಸ್ತ್ರ ಕೇಳ್ದು ಅಂತ ಹೇಳಿದಾಗ, ನೀವು ಹೋಮ ಮಾಡಿಸಿ ಅಂತ ಹೇಳ್ತಾರೆ, ಒಂದು ಸಣ್ಣ ಪುಟ್ಟ ಹೋಮ ಮಾಡಿಸಿ ಅಂತ. ಆ ಹೋಮ ಮಾಡಿಸಿದಾಗ ನಮಗೆ ಅದರಿಂದ ಬರುವಂತಹ, ಅಲ್ಲಿ ಪೂಜೆ ಮಾಡಿದಂಥ ಕುಂಕುಮ ಆಗಿರ್ಬೋದು, ಇಲ್ಲ ಅಲ್ಲಿ ಕಪ್ಪು ಕೊಡ್ತಾರೆ ನೋಡಿ ಹಣೆಗಚ್ಕೊಳ್ಳೋಕ್ಕೆ, ಆ ಕಪ್ಪಾಗಿರ್ಬೋದು, ಅದು ನಮಗೆ ಮಾತ್ರ ಸಲ್ಲದ್ದು, ಬೇರೆಯವ್ರಿಗೆ ಅಲ್ಲ. ಏಕಂತಂದರೆ ಇವಾಗ ತುಂಬ ಜನ ಯಾರೋ ಹೋಮ ಸುಟ್ಟಿ ಹೋಗಿರ್ತಾರೆ. ಆ ಹೋಮ ಸುಟ್ಟಿ 2-3 ದಿನ ಆಗಿರುತ್ತೆ, ಅಲ್ಲಿರುವ ಕುಂಕುಮನ ತೆಗ್ದು ಹಣೆಗಿಟ್ಕೋತಾರೆ. ಹಾಗೆ ಅದ್ರ ಒಳಗಡೆ ಇರುವಂತಹ ಬೂದಿನ ತೆಗ್ದು ಹಣೆಗೆ ಹಚ್ಕೋತಾರೆ. ನಾನು ಹೇಳೋದು ಒಂದು, ನಮ್ಮ ಕಷ್ಟ ಪರಿಹಾರ ಆಗಲಿ ಅಂತ ನಾವು ಅದನ್ನು ಹೋಮನ ಸುಡಿಸ್ತೀವಿ. ಅದನ್ನು ಹಚ್ಕೊಂಡವರು ಕೂಡ ಅದು ಅವ್ರಿಗೆ ತಗಲುತ್ತೆ ಅಲ್ವಾ ಅದು. ಎಷ್ಟೋ ಜನ ಇದನ್ನು ತಪ್ಪನ್ನ ಮಾಡ್ತಾರೆ. ಯಾವುದೋ ನಮ್ಮ ಕಷ್ಟಕ್ಕೆ ಪರಿಹಾರ ಆಗಲಿ ಅಂತ ಅವರು ಬೇರೆಯವರು ಅದನ್ನು ಹೋಮನ ಸುಡಿಸಿರ್ತಾರೆ. ಅವರ ಕಷ್ಟ ಎಲ್ಲ ಅಗ್ನಿ ಒಳಗೆ ಅದು ಹೋಗಲಿ ಅಂತ ಹೇಳಿ ಅವರು ಗ್ರಹಗತಿಗಳಾಗಿರ್ಬೋದು, ಯಾವುದೇ ಒಂದು ಸರಿ ಇಲ್ಲ ಅವರ ಪರಿಸ್ಥಿತಿ, ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ, ಅವರು ಉದ್ಯೋಗ ಏನೋ ಆಗ್ತಿರಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಹಾಗಾಗಿ ಅವರು ಶಾಸ್ತ್ರ ಎಲ್ಲಾದರೂ ಕೇಳಿ ಅವರು ಈ ರೀತಿ ಹೋಮಗಳನ್ನ ಸುಡಿಸ್ತಾರೆ. ನಾನು ಹೇಳೋದೊಂದು, ದಯವಿಟ್ಟು ಯಾರೂ ಇಂಥ ತಪ್ಪನ್ನ ಮಾಡಬೇಡಿ. ಯಾರೋ ಹೋಮ ಸುಡಿಸಿರೋದನ್ನ ಹೋಗಿ ನೀವು ಅದನ್ನು ಹಣೆಗಚ್ಕೊಳ್ಳೋದಾಗಿರ್ಬೋದು, ಅದ್ರಲ್ಲಿ ಬೂದಿ ತೆಗ್ದು ಹಣೆಗಚ್ಕೊಳ್ಳೋದಾಗಿರ್ಬೋದು, ಮತ್ತು ಅಲ್ಲಿ ಇರುವಂತಹ ಕುಂಕುಮನ ಒಂದು ಪೊಟ್ಟಣ ಕೊಟ್ಕೊಂಡು ಮನೆಗೆ ತಗೊಂಡೋಗೋದಿರ್ಬೋದು ಮಾಡ್ತಾರೆ ತುಂಬ ಜನ. ಈ ತಪ್ಪನ್ನ ಮಾಡಬೇಡಿ. ಗಣಪತಿ ಹೋಮ ಮತ್ತು ಸತ್ಯನಾರಾಯಣ ಪೂಜೆಯಲ್ಲಿ ಮಾಡಿದಂಥ ಹೋಮನ ಅದ್ರದ್ದು ಮಾತ್ರ ತಗೊಂಡೋಗಿ, ಬೇರೆ ಯಾವುದೇ ಕಾರಣಕ್ಕೂ ಬೇರೆ ಹೋಮಗಳು ಮಾಡಿದಂತಹ ಕುಂಕುಮ ಆಗಲಿ, ಅಲ್ಲಿ ಬರುವಂತಹ ಕಪ್ಪಾಗಲಿ, ಅಲ್ಲಿ ಬೂದಿ ಹೋಮ ಸುಟ್ಟಿರುವಂತಹ ಬೂದಿ ಆಗಲಿ, ಯಾವುದನ್ನು ಕೂಡ ನಮ್ಮ ಕೈಲಿ ನಾವು ಮುಟ್ಟಲೇಬಾರ್ದು. ಏಕೆಂದರೆ ಇದು ನಾನು ವ್ಯಾಪಾರ ಮಾಡುವ ಜಾಗದಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಪ್ರತಿನಿತ್ಯ ನೋಡ್ತಾನೆ ಇರ್ತೀನಿ ನಾನು. ಅಲ್ಲಿ ಪ್ರತಿನಿತ್ಯ ಹೋಮ ಮಾಡ್ತಾನೆ ಇರ್ತಾರೆ. ಅದಕ್ಕೋಸ್ಕರ ನಾನು ತುಂಬ ಇದು ಅನುಭವ ಆಗಿರುವಂಥ ಮಾತುಗಳನ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಯಾರಿಗಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಪ್ಲೀಸ್ ನನ್ನ ಮಾತಿನಲ್ಲಿ ಏನಾದ್ರು ಇವತ್ತು ತಪ್ಪಿದರೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ತಿದ್ಕೋತೀನಿ. ನಾವು ಹುಟ್ಟುದಾಗಿನಿಂದ ಸಾಯೋವರೆಗೂ ಕೂಡ ನಾವು ಕಲಿಯೋದು ತುಂಬಾ ಇರುತ್ತೆ. ಯಾವುದೇ ಕಾರಣಕ್ಕೂ ನಾವು ಬೇಜಾರು ಮಾಡ್ಕೊಳ್ಳೋಲ್ಲ. ನನ್ನ ಮಾತಿಂದ ಇವತ್ತು ಮಾತಾಡಿರೋ ಮಾತಿನಿಂದ ಯಾರಿಗಾದ್ರೂ ಮನಸ್ಸು ಬೇಜಾರಾಗಿದ್ದರೆ ಸಾರಿ ಅಂತ ಕೇಳ್ಕೊತೀನಿ. ನಾನು ಬೇರೆ ಉದ್ದೇಶಕ್ಕೆ ವಿಡಿಯೋನ ಮಾಡ್ತಾಯಿಲ್ಲ. ಇವತ್ತು ಅಲ್ಲಿ ಯಾರೋ ಹೋಮ ಮಾಡಿಸಿ ಒಂದು 3 ದಿನ ಆಗಿತ್ತು. ಪಿತೃಕಾರ್ಯ ಎಲ್ಲ ಮಾಡ್ತಾರಲ್ವ, ಆದರೂ ಕಾರ್ಯ ಎಲ್ಲ ಮಾಡಿ ಅವರು 3 ದಿನದ ಹಿಂದೆ ಹೋಗಿದ್ರು. ಅದೇ ಹೋಮದಲ್ಲಿ ಅವರು ಅಲ್ಲಿರುವಂತಹ ಕುಂಕುಮ ಹಾಕಿದ್ರಲ್ವ, ಆ ಕುಂಕುಮನ ಒಂದು ಪೊಟ್ಟಣ ಕಟ್ಕೊಂಡು ತಗೊಂಡು ಹೋಗ್ತಾಯಿದ್ರು. ಅದಕ್ಕೋಸ್ಕರ ನಾನು ಅವ್ರಿಗೂ ಕೂಡ ಹೇಳಿದೆ, ಹೌದು ಸಾರಿ ಅಕ್ಕ, ಗೊತ್ತಾಗಲಿಲ್ಲ, ದೇವ್ರು ಬಂದಂಗೆ ಬಂದ್ರಿ ಹೇಳಿದ್ರಿ, thanks ಅಕ್ಕ ಅಂತ ಹೇಳ್ಬಿಟ್ಟು ಅವರು ಅದನ್ನು ಅಲ್ಲೇ ಇಟ್ಬಿಟ್ಟು ಹೋದರು. ಅಕ್ಕ ಇದನ್ನು ನೋಡಿ ನೀವು ಹೇಳಲಿಲ್ಲ ಅಂದರೆ ಇವಾಗ ನಾನು ತೊಗೊಂಡೋಗ್ಬಿಡ್ತಾಯಿದ್ದೆ ಇವಾಗ ಮನೆಗೆ ಅಂತ ಹೇಳ್ಬಿಟ್ಟು ಅವ್ರು ಎಷ್ಟೊಂದು ತುಂಬ ಇದು ಮಾಡಿಕೊಂಡ್ರು. ಅದಕ್ಕೆ ಇವತ್ತು ಈ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಗಣಪತಿ ಹೋಮ, ಸತ್ಯನಾರಾಯಣ ಪೂಜೆ ಇವೆರಡು ಹೋಮದ ಮಾತ್ರ ನೀವು ಎಲ್ಲೇ ಆಗಿರ್ಬೋದು. ಗಣಪತಿ ಹೋಮ ಅಂದರೆ ಗಣಪತಿ ಹೋಮಕ್ಕೆ ಅಂತಂದರೆ ಇವಾಗ ಗಣಪತಿ ಹೋಮ ಮಾಡಿಸ್ತಾ ಇದ್ದೀವಿ ಬನ್ನಿ ಮನೇಲಿ ಅಂತ ಕರೀತಾರೆ, ಇಲ್ಲ ದೇವಸ್ಥಾನದಲ್ಲಿ ಅಂತ ಕರೀತಾರೆ. ಅಲ್ಲಿ ಹೋಗಿ ಅಲ್ಲಿ ಮಾಡಿದಂಥನ ಗಣಪತಿ ಪ್ರಸಾದನ ತಗೊಂಡೋಗಿ ಬೇರೆ ಯಾವುದೇ ಕಾರಣಕ್ಕೂ ಬೇರೆದು ಹೋಮಗಳು ನಡೆದಿದ್ರೆ ಅಲ್ಲಿ ತಗೊಂಡೋಗಬೇಡಿ. ಯಾಕಂದರೆ ಅವ್ರಿಗೆ ಒಂದು ಆರೋಗ್ಯ ಸ್ಥಿತಿ ಹೆಚ್ಚು ಕಮ್ಮಿ ಇರುತ್ತೆ, ಅದು ಸರಿಪಡಿಸ್ಕೊಳ್ಳೋಸ್ಕರ ಅವರು ಹೋಮ ಮಾಡಿಸಿರ್ತಾರೆ. ಮತ್ತು ಅವರ ವಿದ್ಯಾಭ್ಯಾಸ ಆಗಿರ್ಬೋದು, ಬೇರೆ ಏನೇನೋ 108 ತೊಂದರೆಗಳಿರುತ್ತೆ, ಬೇರೆ ಯಾವುದ್ಯಾವುದಕ್ಕೋ ಮಾಡಿಸಿರ್ತಾರೆ. ಅಂತೆ ಇದನ್ನು ನಾವು ಮತ್ತೆ ನಮ್ಮ ಹಣೆಗೆ ಹಚ್ಕೊಂಡು ನಮ್ಮ ಮನೆಗೆ ತಗೊಂಡೋಗೋದ್ರಿಂದ ಕೂಡ ತೊಂದರೆ ಆಗುತ್ತೆ ಅಂತ ನನ್ನ ಅನುಭವದ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಇದರಿಂದ ಯಾರಿಗೂ ಮನಸ್ಸು ನೋಯಿಸುವಂಥ ಕೆಲಸನ ನಾನು ಮಾಡೋದಿಲ್ಲ. ಗೊತ್ತಿಲ್ಲದೆ ಇದ್ದವ್ರಿಗೆ ಇದನ್ನು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಏನಾದ್ರು ತಪ್ಪಿದರೆ ಪ್ಲೀಸ್ ದಯವಿಟ್ಟು ಕ್ಷಮಿಸಿ, ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊತೀನಿ. ಬಾಯ್.